40 ಹಳ್ಳಿಯ ಜನರ ಕಣ್ಣಲ್ಲಿ ನೀನು ಕುಬೇರನಾದ್ರೆ, ಈ ದೇಸಾಯಿಯವರ ಮನೆತನದ ಕಣ್ಣಲ್ಲಿ ನೀನೊಂದು ಸಣ್ಣ ನರ ಪಿಳ್ಳೆ. ನಿತ್ಯ ದಾನ ಧರ್ಮ ನ್ಯಾಯ ನೀತಿಗಳಿಂದ ನೀನು ಸತ್ಯವಂತನೆಂದು ಎಣಿಸ್ಕೊಂಡ್ರೆ ಈ ದೇಸಾಯಿಯವರ ಮನೆತನ ಗೆಲ್ಲೋದು ಅಷ್ಟೊಂದು ಸುಲಭದ ಮಾತೆ ಅಲ್ಲ. ಈ ದೇಸಾಯಿ ಮತ್ತು ನಾಡಗೌಡ ಮನೆತನದ ಮಧ್ಯೆ ಇರುವ ವೈರತ್ವ ಇಂದಿನದಲ್ಲ, ತಲತಲಾಂತರದಿಂದಲೂ ಬಂದಿರುವ ಕದನವಿದು. ಈ ಕದನದಲ್ಲಿ ರಕ್ತದ ಹೊಳೆಗಳೇ ಹರಿದು ಹೋದವು, ಹೆಣದ ರಾಶಿಗಳೇ ಬಿದ್ದು ಹೋದವು. ಮೊನ್ನೆ ತಾನೇ ಈ ಕಾದಾಟಕ್ಕೆ ಮಂಗಳವಾಡಿದ ನಂಜುಂಡ ನಾಡಗೌಡ ಇಂದು ನನ್ನ ಮನೆಯಲ್ಲಿ ಕಸ ಬಳಿಯುವ ಆಳಿಗೆ ದಂಡ ವಿಧಿಸಿ ತಲೆ ಬೋಳಿಸಿ ಊರ್ ಬಿಟ್ಟು ಹೋಗ್ಬೇಕು ಅಂತ ತೀರ್ಪು ಕೊಟ್ಟಂತೆ. ಏ ನಂಜುಂಡ ನಾಡಗೌಡ, ನಿನ್ನ ತೀರ್ಪಿನಿಂದ ನನ್ನ ಮನೆಯ ಆಳಿಗಷ್ಟೇ ಅವಮಾನವಾಗಿಲ್ಲ, ಈ ದೇಸಾಯಿ ಮನೆತನಕ್ಕಾದ ಘೋರ ಅವಮಾನವಿದು. ನನ್ನದೆಯಲ್ಲಿ ಧಗ ಧಗನೆ ಉರಿಯುತ್ತಿರುವ ಅವಮಾನದ ಜ್ವಾಲೆ ನಂದಬೇಕಾದರೆ ನಿನ್ನ ಪ್ರಾಣ ಪಕ್ಷಿ ನನ್ನ ಕೈಯಲ್ಲಿ ಆಹುತಿಯಾಗಲೇಬೇಕು.
ಶಬ್ಬಾಷ್ ಅಣ್ಣಯ್ಯ, ಶಬ್ಬಾಷ್. ಆ ನಗರ ನಗರಿ, ಏನ ಕೊಕಾಸ ನಗರಿ, ಹೊಟ್ಟೆ ಉಪ್ಪಂಗ ನಗರಿ, ನೀವು ನಕ್ಕಿನ ಸೊಕ್ಕಿನ ಮಾತು ಮಾತಾಡ್ತಾರಲ್ಲ, ಅದು ಹೆಂಗಾಗಿತ್ತಂದ್ರ ಕುಂಭಕರ್ಣ ಬಂಡೆಣ್ಣ ತಿಂದು ವಿಧಾನ ಟೈಮಿಗೆ ನಿದ್ದೆ ಮಾಡಕ್ ಹತ್ತಿದ್ನಂತ ಹಂಗಾಗಿತ್ತ ನಿಮಗದು. ದಂಡ ಪಿಂಡ್ರ, ನಿಮಗೇನಾದ್ರೂ ಸ್ವಲ್ಪ ನಾಚಿಕೆ ಮಾನ ಮರದೈತೆ? ತೆಗಿರಿ ಕೈಯಾಗಿನ ಕಡಗ ತೆಗೆದು ಬಳಿ ಬಳಿ ಹಾಕೋರಿ.
ಏನ್ ಮಾತಾಡ್ತಾ ಇದೀಯ ನೀನು?
ಬರೇ ಮಾತಾಡಕತ್ತೀರಿ ಇದೇ ಸರ. ನಿಮ್ಮ ತಂದೆ ಕಾಲದ ಈ ಮನೆ ದುಡಿಯಕತ್ತೀನಿ, 40 ವರ್ಷ ಆತು. ಆದ್ರೆ ಇಂತಾದ ಅವಮಾನ ಜೀವನದಾಗ ಕಂಡಿಲ್ಲ. ನೀವ್ಯಾರು? ದೊಡ್ಡಪ್ಪ ದೇಸಾಯರ ಮಕ್ಕಳು. ನೀವಂದ್ರೇನು, ನಿಮ್ಮ ವರ್ಚಸ್ ಅಂದ್ರೇನು? ನಿಮ್ಮಪ್ಪ ಊರಾಗ ಬರಕತ್ತಿದ್ರಂದ್ರ ಎದುರು ಬರ ಆವಸತ ಸರ್ ನಿಂತಂತ ಅಂತಾರ ಮಕ್ಕಳು ಅಂತಾರ ಮನ್ಯಾಗ ಹುಟ್ಟಿ ನಾಡುಗೋಡು ಮಾಡಿದ ಅವಮಾನ ಸಹಿಸ್ಕೊಂಡು ನಿಂತಿರಲ್ಲ ನೀವು ಗಂಡಸ್ರ? ನೀವ್ ಯಾ ಗಂಡಸ್ರು? ಮೀಸಿ ಮೀಸಿ ಬಳಸ್ಕೋರಿ.
ಏ ಕಾರ್ಬಾರಿ, ಗಂಡದೆಯ ಜೋಡು ಗುಂಡಿಗೆ ಒಂದಿರುವ ಈ ದೇಸಾಯಿ ಮನೆತನದವರನ್ನು ಎದುರಿಸುವ ಗಂಡು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿದ್ದೆ ಯಾದರೆ ಅರ ಕ್ಷಣದಲ್ಲಿ ಅವರ ತಲೆಯನ್ನ ಕತ್ತರಿಸದೆ ಬಿಟ್ಟವರಲ್ಲ. ಸುಮ್ಮನೆ ಬಾಯಿಗೆ ಬಂದಾಗೆ ಮಾತಾಡಿ ನಮ್ಮ ಕೋಪದ ಪಿತ್ತವನ್ನು ನೆತ್ತಿಗೇರಿಸಬೇಡ ಕಾರ್ಬಾರಿ. ಇವತ್ತೆ ಆ ನಂಜುಂಡನ ಮನೆಗೆ ಹೋಗಿ ಏನ್ ಮಾಡಿ ಬರ್ಬೇಕು ಹೇಳು ಕಾರ್ಬಾರಿ, ಹೇಳು.
ಏನ್ ಮಾಡಿ ಬರ್ಬೇಕಾ? ಈಗ ಆದ ಅವಮಾನಕ್ಕೆ ತಕ್ಕಂತ ಉತ್ತರ ಕೊಡಬೇಕು. ಆ ಮನೆಗೆ ಒಂದು ಎಣ್ಣೆ ತೆಕ್ಕೊಂಬಂದು ಇಬ್ಬರಾಗ ಒಬ್ಬರು ತಾಳಿ ಕಟ್ಟಬೇಕು. ಈ ಊರಾಗ ನಿಮ್ಮದ ಅಧಿಕಾರ ನಡಿಬೇಕು. ಈ ದೇಸಾಯರ ನಿಮ್ಮನ್ನ ಕಂಡ್ರ ನಾಡಗೌಡ ಗಾಡ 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 ನಡುಗಬೇಕು. ಊರು ತುಂಬಾ ಬರೇ ನಾಡಗೌಡ ನಾಡಗೌಡ. ಆ ನಾಡಗೌಡ ಹೆಸರು ಕೇಳಿದ್ರೆ ನನಗಂತೂ
ಏ ಕಾರ್ಬಾರಿ, ನಾಡಗೌಡ, ನಾಡಗೌಡ, ನಾಡಗೌಡ. ಮಾತೆತ್ತಿದ್ರೆ ಸಾಕು ಬರೇ ನಾಡಗೌಡ ಹೆಸರು ಹೇಳ್ತಾ ಇದೆಯಲ್ಲ. ಆ ನಾಡಗೌಡ ಹುಲಿನೋ ಅಥವಾ ಸಿಂಹನೋ? ಇಂಥ ನೂರಾರು ನಾಡಗೌಡರು ನುಂಗಿ ಹಾಕೋ ತಾಕತ್ತು ಈ ವಿಷಕಂಠನ ಕೈಯಲ್ಲಿದೆ. ಅಣ್ಣಯ್ಯ, ಇವತ್ತೇ ಆಜ್ಞೆ ಮಾಡು, ಅವನನ್ನ ಗುಂಡಿಕ್ಕಿ ಕೊಂದು ಹೋದ್ರೆ ನನ್ನ ಹೆಸರು ವಿಷಕಂಠ ದೇಸಾಯಿನೇ ಅಲ್ಲ.
ಇದು ಮೀಸಿ ಹೊತ್ತು ಗಡಸು ಕೆಲಸ ಅಂತ. ಹೋಗ್ರಿ, ಅವನ ಕಡದ ಸುಟ್ಟು ಬೂದಿ ತಂದು ನನ್ನ ಕೈ ಕೊಡ್ರಿ, ಹೋಯ್ ಬಿಟ್ಟು ಬರ್ತ ನಾಲ್ಮಟ್ಟಿ ಡ್ಯಾಮ್ನಾಗ ಹರ್ಕೊಂಡು ಹೋಗ್ಲ ಮಗ ಆಂಧ್ರ ಪ್ರದೇಶಕ್ಕೆ.
ಅದಕ್ಕ ನೀನೊಂದು ಕೆಲಸ ಮಾಡಬೇಕು ಕಾರ್ಬಾರಿ.
ನಾನೇನ್ ಮಾಡ್ಬೇಕು ರೀ ದೇಸಾಯರ?
ನನ್ನ ಮನ್ಯಾಗಿರುವ AK-47 gun ತಂದು ನಿನ್ನ ಕೈಯಾಗ ಕೊಡ್ತೀನಿ. ನೇರವಾಗಿ ಅವನ ಮನೆಗೆ ಹೋಗಿ ಅವನ ಎದೆಗೆ ಗುಂಡಿಟ್ಟು ಕೊಂದು ಹಾಕ ಅವನನ್ನು. ನನ್ನ ಮನೆಯ ಆಳಿಗಾದ ಅವಮಾನವನ್ನು ನನ್ನ ಮನೆಯ ಆಳಿನಿಂದಲೇ ಅಂತ ಅಂತ ಮಾಡುವಂತಾಗುತ್ತೆ. ಹೋಗು.
ದೇಸಾಯರ, ನೀವೇನ್ ತಿಳಿದು ಮಾತಾಡ್ತಿರೋ ತಿಳಿಯಾರ್ದ ಮಾತಾಡ್ತಿರೋ ಒಂದ ಅರ್ಥ ಆಗೋಲ್ಲ ನನಗೆ. ಹುಲಿ ಮಾಡೋ ಕೆಲಸ ಹುಲಿ ಮಾಡ್ಬೇಕು, ಇಲಿ ಮಾಡೋ ಕೆಲಸ ಇಲಿ ಮಾಡ್ಬೇಕು. ನಮ್ಗೇನಪ್ಪ, ಆ ಮನೆಗಿಂದ ಎಣ್ಣೆ ಹೆಂಗೆ ಎತ್ತಕ್ಕೆ ಬರ್ಬೇಕು ಅನ್ನೋದು ಆ ಕುತಂತ್ರ ನಿಮಗೆ ಹೇಳ್ಕೊಳ್ಬೇಕು.
ಅರ್ಥವಾಯ್ತು ಕಾರ್ಬಾರಿ, ನೀನು ಹೇಳೋ ಮಾತು ತುಂಬಾ ಚೆನ್ನಾಗಿ ಅರ್ಥವಾಯ್ತು. ಅಣ್ಣಯ್ಯ, ಇವತ್ತೇ ಅವರ ಮನೆಗೆ ಹೋಗಿ ಒಂದ್ ಕೈ ನೋಡ್ಕೊಂಡೇ ಬರೋಣ.
ಅದು.